ಇದು ಪಕ್ಷದ ಆಂತರಿಕ ವಿಚಾರ. ನಾನು ಮಾಧ್ಯಮದ ಮುಖಾಂತರ ಚರ್ಚೆ ಮಾಡೋಕ್ಕೆ ಇಷ್ಟಪಡಲ್ಲ. ನಮಗೆ ಹೈಕಮಾಂಡ್ ಅಂತಿದೆ, ಅದಕ್ಕಿಂತ ಹೆಚ್ಚಾಗಿ ನಮಗೆ ಸಲಹೆ ಸೂಚನೆಗಳನ್ನು ಕೊಡೋದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅನೇಕ ಹಿರಿಯರಿದ್ದಾರೆ. ಅವರ ಮಟ್ಟದಲ್ಲಿ ನಡೆಯುವಂತ ಚರ್ಚೆಗಳಿವು ನಡೆಯುತ್ತೆ.
ಅಂದ್ರೆ ಭಿನ್ನಾಭಿಪ್ರಾಯ ಬಗೆಹರಿಸೋದಕ್ಕೆ ಆರ್ ಎಸ್ ಎಸ್ ಮಧ್ಯಪ್ರವೇಶ ಮಾಡಬೇಕಾಯ್ತು ಸರ್.
ತುರ್ತು ಪರಿಸ್ಥಿತಿಯನ್ನು ಹೋಗಲಾಡಿಸೋ ಸಲುವಾಗಿ ಆರ್ ಎಸ್ ಎಸ್ ಮಾಡಿದ್ದಾರೆ. Thank you.
ಇವಾಗ ತುರ್ತು ಪರಿಸ್ಥಿತಿ ಇದೆ ಸರ್ ಹಂಗಂದ್ರೆ ಬಿಜೆಪಿಲಿ.
ಮಾಧ್ಯಮದಲ್ಲಿ ಆಗ್ತಾ ಇದೆ.
ಅಲ್ಲಿ ನಿನ್ನೆ ತಮ್ಮನ್ನು ಕರೆಸಿ ಮೀಟಿಂಗ್ ಮಾಡಿದ್ದಾರೆ ಸರ್
ಒಂದು ಸಂಧಾನ ಸಭೆ
ಅದು ನಮ್ಗೆ
ಅಶ್ವಥ್ ಅವ್ರು.
ಆಯ್ತಲ್ಲ ಸರ್,
ಸಂಧಾನ ಸಭೆ ನೀವು ಮೀಡಿಯಾದವ್ರು ಆಗ್ತಾ ಇರೋದು.
ಒಂಚೂರು
ಕೇಳೋಣ, ನಿಮ್ಮ ಪ್ರಶ್ನೆ ಕೇಳಿದ್ಮೇಲೆ ಉತ್ತರ ಕೇಳ್ತೀನಿ.
ಹೇಳಿ ಹೇಳಿ ಹೇಳಿ.
ಒಂದು ನಿಮಿಷ, ಅವ್ನು ಕೇಳಿದ್ಮೇಲೆ ಹೇಳ್ತೀನಿ, ಒಂದು ನಿಮಿಷ ಇರು.
ಎಲ್ಲದಕ್ಕೂ ಹೇಳ್ತಾರೆ ಸರ್.
ಯಾವುದೇ ಸಂಧಾನ ಸಭೆ ಮತ್ತೊಂದು ಸಭೆ ಅಂತ ಆಗಿದ್ದೇನಲ್ಲ. ನಮ್ ಒಂದು ಕುಟುಂಬದಲ್ಲೇನೆ ಸಮಸ್ಯೆಗಳು ಇರ್ತಾವೆ. ಪಕ್ಷ ನಮ್ದು ದೊಡ್ಡ ಪಕ್ಷ, ರಾಷ್ಟ್ರೀಯ ಪಕ್ಷ. ಅದು ಕರ್ನಾಟಕದಲ್ಲಿ ಎರಡು ಬಾರಿ ಆಡಳಿತ ಮಾಡಿದೀವಿ. ಅದರಲ್ಲಿ ಸಮಸ್ಯೆಗಳು ಇದ್ದೇ ಇರ್ತಾವೆ, ಸಹಜ ಅದು.
ಅಂದ್ರೆ ಬಿಜೆಪಿನಲ್ಲಿ ಹೇಳಿ ಹೇಳಿ
ಕೇಳಿ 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 ಪೂರ್ತಿ ಕೇಳಿ. ಸಹಜವಾಗಿ ಆ ರೀತಿಯ ಸಮಸ್ಯೆಗಳನ್ನ ಪರಿಹಾರ ಮಾಡೋ ದೃಷ್ಟಿಯಿಂದ ಸೇರಿರುವಂತ ಸಭೆ. ಅಲ್ಲಿ Arvind Limbavali, ವಿಜೇಂದ್ರ ಅವರಿಗೆ ಸಂಧಾನ ಸಭೆ ನಡೀತು ಅಂತ ಮಾಧ್ಯಮದವರು ಸೃಷ್ಟಿ ಮಾಡ್ತಾ ಇದ್ದೀರಾ. ನಿಮಗೆ ಟಿ ಆರ್ ಪಿ ಜಾಸ್ತಿ ಆಗ್ಬೇಕಂತ ಮಾಡ್ತೀರಾ, ಮಾಡಿ, ತೊಂದರೆ ಇಲ್ಲ.
ಅಲ್ಲ, ಇಬ್ರು ಶೇಕ್ ಹ್ಯಾಂಡ್ ಕೊಟ್ಟಿದ್ದು ಒಂದು ಸುದ್ದಿ ಆಗಿದೆ ಸರ್.
ಅಂದ್ರೆ ಇನ್ನೂ ಸಮಾಧಾನ ಆಗಿಲ್ಲ ಅಂತ
ಅಂದ್ರೆ ಇದು ದೂರ ದೂರ ಸ್ಟೇಟ್ಮೆಂಟ್ಸ್ ಇತ್ತು ತಮ್ಮದು ಅವ್ರದ್ದು.
ಏನು
ಆ, ಪಕ್ಷದಲ್ಲಿ ಭಿನ್ನಮತ ಇತ್ತು ಅನ್ನೋ ಒಂದು ಈ ಚುನಾವಣೆ ಸಂದರ್ಭದಲ್ಲಿ ಕೂಡ.
ಅಲ್ರಿ, ನೀವೊಂದು ಎದುರಿಗೆ ಬರ್ತೀರಿ ಅಂತ ನಿಮ್ ನಮ್ಮ ಸ್ನೇಹಿತರು, ಅಥವಾ ನೀವು ಒಂದ್ ಒಂದೇ ಯಾವುದೋ ಒಂದು ಸಭೆಯಲ್ಲಿ ಭಾಗವಹಿಸ್ತೀರ. ಒಂದ್ ಸಭೆಯಲ್ಲಿ ಭಾಗವಹಿಸಿದಾಗ ಹೇಗಿದ್ದೀರಿ, ಚೆನ್ನಾಗಿದ್ದೀರಿ ಅಂತ ಮಾತಾಡ್ತೀರಾ? ಇಲ್ಲ, ಮಾತಾಡ್ಲೂಬಾರ್ದ. ಅದಕ್ಕೆ ಶೇಕ್ ಹ್ಯಾಂಡ್ ಕೊಟ್ರಿ ಅಂತಂದ್ರೆ ಏನ್ ಹೇಳೋದು?
ಹಂಗಂದ್ರೆ ಭಿನ್ನಮತ ಹಂಗೆ ಇದೆಯಾ ಸರ್?
ಏನು ಆಂತರಿಕ ವಿಷಯಗಳು ನಿಮ್ಮ ಹತ್ರ ಚರ್ಚೆ ಮಾಡೋದಲ್ಲ.
ಅಲ್ಲ, ನಿಮ್ಮ ಭಿನ್ನಮತ
ಅನೇಕ ವಿಷಯಗಳು ಚರ್ಚೆ ಆಗಿದೆ ನಿನ್ನೆ, ಪರಿಹಾರಗಳನ್ನು ಕಂಡುಕೊಳ್ಳುತ್ತೆ ನಮ್ಮ
ಸರ್.
ಅಲ್ಲ ಸರ್,
ಪಕ್ಷ.
ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸರ್, ಸರ್ ರಾಜೀವ್ ಅನ್ನೋರು
ಭಿನ್ನಮತೀಯ ಶಾಸಕರು ಕೆಲವರು ನಿಮ್ ಜೊತೆನೆ ಸಭೆ ಮಾಡ್ತಾ ಇದ್ದಾರೆ, ಪ್ರತ್ಯೇಕ ಸಭೆ ಮಾಡ್ತಾ ಇದ್ದಾರೆ, ಪ್ರತ್ಯೇಕ ಸಭೆಗಳನ್ನೆಲ್ಲ ಮಾಡ್ತಾ ಇದ್ದಾರೆ, ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಸರ್.
ಒಬ್ರು ಕೇಳಿ, ಒಬ್ರು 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 ಕೇಳಿ ಯಾರು.
ಈ ಬಗ್ಗೆ ಎಲ್ಲರಿಗೂ ಗೊತ್ತಿರುವಂತದ್ದು ಸರ್. ನೀವು ಟಿವಿ ಮಾಧ್ಯಮ ಮಾಧ್ಯಮಗಳ ಬಗ್ಗೆ ಇದು ಮಾಡ್ತಾ ಇದ್ದೀರಿ.
ಅದಕ್ಕೆ ನಾ ಏನ್ ಹೇಳಿದೆ ಈಗ, ನಾ ಏನ್ ಹೇಳಿದೆ, ಒಂದು ಕುಟುಂಬದಲ್ಲೇ ಸಮಸ್ಯೆಗಳು ಇರ್ತವೆ. ಪಕ್ಷದ ಒಳಗೆ ದೊಡ್ಡ ಪಕ್ಷ ಇದೆ.
ಸರ್ ಮುಂದೆ ನೋಡ್ಕೊಂಡು ಮಾತಾಡಿ.
ಅಂತದನ್ನ ಅಂಥದನ್ನೆಲ್ಲ ಅಂಥದನ್ನೆಲ್ಲ ಸರಿಪಡಿಸೋ ಕೆಲಸಕ್ಕೋಸ್ಕರನೇ ಅವಾಗ ಅವಾಗ ಸೇರ್ತಾ ಇದೆ.
ಸರ್ ಮಧ್ಯ ನೋಡಿ ಸರ್.
ಅಂದ್ರೆ ಸರ್ ಇಬ್ಬರನ್ನು ಒಗ್ಗೂಡಿಸಿ ಒಂದ್ ಕಡೆ ಸೇರಿಸಿದ್ದೇ ದೊಡ್ಡ ಒಂದು ಸಾಧನೆ ಅಂತ ಇವಾಗ ಚರ್ಚೆ ಆಗ್ತಿದೆ ಸರ್.
ಇಲ್ಲ ಇಲ್ಲ, ಹಂಗೇನಿಲ್ಲ. ಪಕ್ಷದ ಅನೇಕ ಸಭೆ ಪಕ್ಷದ ಅನೇಕ ಸಭೆಗಳಲ್ಲಿ ಎಲ್ಲರೂ ಭಾಗವಹಿಸಿದ್ವಿ.
ಸರ್, ಡೆಲ್ಲಿಗೆ ಏನಾದ್ರು ಬುಲಾವ್ ಸಿಕ್ಕಿದೆ ಸರ್?
ನಿಮ್ಮ ಮೀಡಿಯಾದವ್ರು ನಿನ್ನೆ ಅಲ್ಲಿ ಗೊತ್ತಿಲ್ಲದೆ ಬಂದ್ಬಿಟ್ರು, ಯಾರಿಗೋ ಗೊತ್ತಾಗಿ, ಹಿಂಗಾಗಿ ಅದೊಂದು ದೊಡ್ಡ ಸುದ್ದಿ ಆಗಿದೆ. ಅದರ್ವೈಸ್ ನಮ್ಮ ಸಭೆಗಳು ನಿರಂತರ ನಡೀತಾನೆ ಇದ್ವು.
ಸರ್ ಅಶೋಕ್ ಅವರು ಹತ್ತು ದಿನದಲ್ಲಿ ನಾಲ್ಕು ಬಾರಿ ಇದು ಮಾಡಿದ್ದಾರೆ ಸರ್, ಡೆಲ್ಲಿಗೆ ಹೋಗಿದ್ದಾರೆ.
ಏನು
ಅದು ತುಂಬಾ ಚರ್ಚೆ ಆಗ್ತದೆ, ಅವರು ರೇಸಲ್ಲಿ ಇದ್ದಾರೆ ಅಂತ ಹೇಳಿ.
ಈ ಡೆಲ್ಲಿನಲ್ಲಿ ಬುಲಾವ್ ಬಂದಾಗ ಹೋಗ್ಲೇಬೇಕು. ಈಗ ನಾಳೆ ನನಗೆ ಬುಲಾವ್ ಬಂದ್ರೆ ನಾನು ಹೋಗ್ಲೇಬೇಕು.
ಅಲ್ಲ, ಅವ್ರ ಒಬ್ಬೊಬ್ರ ಹತ್ರ ಒಂದೊಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಏನಂತ
ಕುಮಾರಸ್ವಾಮಿ ಅವ್ರ ಹತ್ರ ಭೇಟಿ ಮಾಡಕ್ ಬಂದಿದ್ದೀವಿ ಅಂತಾರೆ, ಆ ಇವ್ರ ಹತ್ರ ಪರ್ಸನಲ್ ಕೆಲಸ ಅಂತ ಪ್ರಹ್ಲಾದ್ ಜೋಶಿ ಅವ್ರಿಗೆ ಹೇಳಿದ್ದಾರೆ. ನಮ್ಮ ಮೀಡಿಯಾಗೆ ನೋಡಿದ್ರೆ ಮೂರ್ ತಿಂಗಳಿಗೊಂದ್ಸಲ ರಿಪೋರ್ಟ್ ಕೊಡ್ಬೇಕು ಅಂತ ಹೇಳಿದ್ದಾರೆ. ಅವ್ರ ಹೇಳಿಕೆಗಳೇ ಭಿನ್ನವಾಗಿದೆ ನಿನ್ನೆನೆ.
ಅವ್ರನ್ನೇ ಕೇಳಿದ್ವಿ.
ಅಲ್ಲ, ಅವರು ಆಕಾಂಕ್ಷಿ ಇದಾರೆ ಸರ್, ಆಕಾಂಕ್ಷಿ ಇದಾರೆ ಸರ್.
ಅವ್ರನ್ನೇ ಕೇಳಬೇಕು.
ಸರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜೀವ್ ಹೇಳಿದ್ದಾರೆ ಸರ್, ಇವತ್ತು ರಾಜ್ಯಾಧ್ಯಕ್ಷರ ಬದಲಾವಣೆ ಖಚಿತ ಅಂತ ಹೇಳಿದ್ದಾರೆ.
ಏನಂತ
ರಾಜ್ಯ ಬ- ರಾಜ್ಯಾಧ್ಯಕ್ಷರ ಬದಲಾವಣೆ ಖಚಿತ ಅಂತ ಹೇಳಿದ್ದಾರೆ. ರಾಜೀವ್ ಅನ್ನೋರು ಹೇಳಿದ್ದಾರೆ ಸರ್ ಅವರು.
ಹೇಳಿದಾರ? ಅವ್ರನ್ನೇ ಕೇಳಿ ಹಂಗಾರೆ.
ಇಲ್ಲ ಸರ್, ನಿಮ್ಮ ನಿಮ್ಗೇನು
ಅವ್ರಿಗೆ ಗೊತ್ತಿದ್ರೆ ಹೇಳಿ ಕೇಳಿ.
ಈಗೇನ್ ಬದಲಾವಣೆ ಆಗ್ಬೇಕಾ ಬೇಡ ಸರ್?
ಅಲ್ಲ, ಬದಲಾವಣೆ ಆಗುತ್ತಾ ಇಲ್ವಾ ಅಂತ
ಸರ್, ಬದಲಾವಣೆ ಬದಲಾವಣೆ ಆಗ್ಬೇಕಾ ಬೇಡ ಸರ್?
Sir sir.